ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Sangeetha. So I got ready like this. ಸ್ವಲ್ಪ ಆಚೆ ಹೋಗಬೇಕಿತ್ತು, ಕೆಲಸ ಇದೆ. ಎಲ್ಲಿಗೆ ಹೋಗ್ತಿದ್ದೀನಿ ಏನು ಅಂತ ನಾನು ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ, ಸ್ಕಿಪ್ ಮಾಡಿದೆ ನೋಡಿ. So I am just carrying one small purse. Time ಆಗಿರೋದು ಹತ್ತುವರೆ. ಸೊ ನಾನು ಇಲ್ಲಿಂದ ಲೊಕೇಶನ್ ರೀಚ್ ಆಗೋ ಅಷ್ಟರಲ್ಲಿ eleven thirty eleven forty five ಆಗುತ್ತೆ. ನೋಡೋಣ ಎಷ್ಟು ಬೇಗ ಹೋಗ್ತೀನಿ ಅಂತ. ನಾನಿವತ್ತು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ಒಬ್ಬಳೇ. ಮಗಳನ್ನ ಹಸ್ಬೆಂಡ್ ನೋಡ್ಕೊತಿದ್ದಾರೆ. ಸೊ ಅವರಿವತ್ತು ನಾನು ಇಲ್ಲೆಲ್ಲೋ ಆಚೆ ಹೋಗಬೇಕಿತ್ತು ಅಂತ ಅವ್ರು ಇವತ್ತು ರಜೆ ತೊಗೊಂಡಿದ್ರು. ಸೊ ಹಾಗಾಗಿ ಇವತ್ತು ಅವರೇ ಅವಳನ್ನ ನೋಡ್ಕೊತಿದ್ದಾರೆ. ನನಗೆ ಫುಲ್ ಫ್ರೀಡಮ್ ಇವತ್ತು. ಧಾರ್ಮಿಕ ಇಲ್ಲದೆ ತುಂಬ ದಿನ ಆಗೋಗಿದೆ. ನಾನು ಒಬ್ಬಳೇ ಅವಳನ್ನ ಬಿಟ್ಟು ಎಲ್ಲೂ ಆಚೆನೇ ಹೋಗಲ್ಲ. ನಾನು ಎಲ್ಲೋದ್ರೂ ಅವಳನ್ನ ಕರ್ಕೊಂಡೇ ಹೋಗ್ತೀನಿ. ಸೊ ನೋಡೋಣ, ಇವತ್ತು ಅವಳನ್ನ ಬಿಟ್ಟು ಆಚೆ ಹೋಗ್ತಿದ್ದೀನಿ. ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ, ನನಗೂ ಮೇ ಬಿ ಬೇಜಾರಾಗುತ್ತೆ ಅನಿಸುತ್ತೆ, ನೋಡೋಣ. ಸೊ ಫೈನಲಿ ಹೊರಟೆ. ಹೊಸ ಚಪ್ಪಲಿ ತೊಗೊಂಡಿದ್ದೀನಿ ನಾನು ಮೀಶೋದಲ್ಲಿ. ಕಾಲು ಚೈನ್ ಬಿಚ್ಚಬೇಕಾಗಿತ್ತು, ಮರ್ತೋಗ್ಬಿಟ್ಟೆ ಅರ್ಜೆಂಟ್ ಅರ್ಜೆಂಟಲ್ಲಿ. ಸೊ ಹಾಗಾಗಿ ಹೊರಟೆ. Because ಧಾರ್ಮಿಕ ಇದ್ದಿದ್ದರಿಂದ ವಿನೋದ್ ಕೂಡ ನನ್ನ ಬಸ್ ಸ್ಟಾಪಿಗೆ ಬಿಡೋಕ್ಕೆ ಬರಲಿಲ್ಲ, ನಾನೇ ಹೋದೆ. ಡಿಸಾಸ್ಟರ್ ಏನು ಅಂದರೆ ಬಸ್ ಹತ್ತೋಕೋಗಿ ಬಿದ್ದೋಗ್ಬಿಟ್ಟೆ ಒಂದು ಸಲ. ಅದೊಂದು ಸ್ವಲ್ಪ ಬೇಜಾರು ಆಯಿತು, ಅಜೀಬು ಆಯಿತು ಎಲ್ಲರ ಮುಂದೆ. ಬಿ ಎಮ್ ಟಿ ಸಿ ಬಸ್ಸಲ್ಲಿ ಸೀಟ್ ಸಿಕ್ಬಿಟ್ರೆ ಸಿ ಎಮ್ ಸೀಟೇ ಸಿಕ್ಕಿದಷ್ಟು ಖುಷಿಯಾಗ್ಬಿಡುತ್ತೆ. ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಗೋಯಿಂಗ್ ಟು ಕನ್ನಿಂಗಮ್ ರೋಡ್. ನಾನು ಕನ್ನಿಂಗಮ್ ರೋಡ್ ಫಸ್ಟ್ ಟೈಮ್ ಹೋಗಿದ್ದು, ಅಂದರೆ ಒಬ್ಬಳೇ ಫಸ್ಟ್ ಟೈಮ್ ಹೋಗಿದ್ದು. ಯೂಶ್ವಲಿ ನಾನು ಯಾವಾಗಾದರೂ ಹೋಗಬೇಕು ಅಂದರೆ ಒಂದು ನನ್ನ ತಮ್ಮನ ಜೊತೆ ಇಲ್ಲ ವಿನೋದ್ ಜೊತೆ ಹೋಗ್ಬಿಡ್ತೀನಿ. ಸೊ ವಿಧಾನಸೌಧ ರೋಡ್ ನೋಡಿರಿ, ಏನು ಸಖತ್ತಾಗಿ ಗಿಡ ಮರ ಎಲ್ಲ ಬೆಳ್ಕೊಂಡು ಏನು ಕ್ಲೀನಾಗಿ ಇಟ್ಟಿದ್ದಾರೆ ರೋಡನ್ನ. ಅದೇ ಈ ಕಡೆ ಮಾಗಡಿ ರೋಡ್ ಬಂದು ನೋಡ್ಬಿಟ್ರಂತೂ ಡಬ್ಬ ಆ ಥರ ಇದೆ. ಅದಕ್ಕೆ ಹೇಳೋದು, ಯಾರ್ಯಾರು ಎಲ್ಲೆಲ್ಲಿ ಓಡಾಡ್ತಾರೋ ಅಲ್ಲಲ್ಲಿ ಅವರು ಕ್ಲೀನಾಗಿ ಇಟ್ಟಿರ್ತಾರೆ ಅಂತ. ಸೊ ಫೈನಲ್ಲಿ ನನ್ನ ಬಸ್ ಸ್ಟಾಪ್, ಅಂದರೆ ನಾನು ಇಳಿಬೇಕಾಗಿರೋ ಬಸ್ ಸ್ಟಾಪ್ ಬಂತು. ನಾನಿಲ್ಲಿ ಏನಕ್ಕೆ ಬಂದಿದ್ದೀನಿ ಅಂದರೆ, ನನ್ನ ನಾನು ಮುಂಚೆ ವರ್ಕ್ ಮಾಡ್ತಿದ್ದಿದ್ದು ಕಂಪನಿಯಲ್ಲಿ ಸ್ವಲ್ಪ ಡಾಕ್ಯುಮೆಂಟೇಷನ್ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಇವಾಗ ಆ್ಯಕ್ಚುಲಿ ಅದು ಮುಂಚೆ ಇದ್ದಿದ್ದು ವಿಜಯನಗರಲ್ಲಿತ್ತು ಆಫೀಸು. ಇವಾಗ ಇಲ್ಲಿ ಆ್ಯಂಟಲ್ I Q ಅಂತ ಹೇಳ್ಬಿಟ್ಟು ಕೋವರ್ಕಿಂಗ್ ಸ್ಪೇಸ್ಗೆ ಆಫೀಸ್ನ ಶಿಫ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿಗೆ ಬರಬೇಕಾಯ್ತು. ಇಲ್ಲ ಅಂದಿದ್ದರೆ ವಿಜಯನಗರಲ್ಲೇ ಇದ್ದಿದ್ದರೆ ನನಗೆ ಇನ್ನೂ ಹತ್ರ ಆಗ್ತಿತ್ತು. ಕೋವರ್ಕಿಂಗ್ ಸ್ಪೇಸ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಕಂಪನಿ, ಅಂದರೆ ನಾನು ಫಸ್ಟ್ ಟೈಮ್ ಜಾಯ್ನ್ ಆದಂಥ ಕಂಪನಿ ಇ ಆರ್ ಬ್ರೈನ್ಸ್. ಒಂಥರ ಎಮೋಷ್ನಲಿ ಕನೆಕ್ಟೆಡ್, ಫ್ರೆಷರಾಗಿ ಜಾಯ್ನ್ ಆಗಿ ಆಮೇಲೆ ಅಲ್ಲೇ ಪ್ರಮೋಷನ್ ಆಗಿ ಇದೆಲ್ಲ ಆಗಿರೋದು. ಅವ್ರು ನಂಗೆ ಎಲ್ಲ ಥರನೂ ಹೇಳ್ಕೊಟ್ಟಿದ್ದಾರೆ. He was like my backbone, ಆ ಥರ ಇದ್ದರು ನಂಗಲ್ಲಿ. ಸೊ ನನಗೆ ಆ ಕಂಪ್ನಿ ನಾನು ಯಾವತ್ತೂ ಮರೆಯೋಕ್ಕೆ ಆಗಲ್ಲ. ಅಲ್ಲ, ಎಲ್ಲ ಫಸ್ಟ್ ಥಿಂಗ್ಸ್ ಏನಿರುತ್ತೆ ಅದನ್ನು ಯಾವುದು ನಾವು ಜೀವನದಲ್ಲಿ ಮರೆಯೋಕ್ಕಾಗಲ್ವಲ್ಲ, ಆ ಥರ. ಇದು ವರ್ಕ್ ವರ್ಕಿಂಗ್ ಸ್ಪೇಸು ಏನು ಹೇಳ್ತಾರೆ ಬಿಲ್ಡಿಂಗು. ನಾನು ಆ್ಯಕ್ಚುಲಿ ಇದಾದಮೇಲೆ ವರ್ಕ್ ಮಾಡಿದ್ದು ಕೂಡ ಕೋವರ್ಕಿಂಗ್ ಸ್ಪೇಸೇನೆ, ಅದು ಬಂದು ಎಮ್ ಜಿ ರೋಡ್ ಹತ್ರ. ಸೊ ನಾನು ಹೋಗಿದ್ದ ಕೆಲಸ ಎಲ್ಲ ಮುಗೀತು, ಎಕ್ಸ್ ಕೊಲೀಗ್ಸ್ ಎಲ್ಲ ಸಿಕ್ಕಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ತುಂಬ ಚೆನ್ನಾಗಿ ಅವ್ರನ್ನೆಲ್ಲ ಮಾತಾಡಿಸಿ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಬಂದೆ. ನೋಡಿದ್ರೆ ಇಲ್ಲಿ ಸರ್ಕಲಲ್ಲಿ ರೋಡ್ ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರು. ನಂಗೆ ರೋಡ್ ಕ್ರಾಸ್ ಮಾಡೋದೇ ದೊಡ್ಡ ವಿಷಯ, ನಾನು ನಂಗೆ ಫುಲ್ ಭಯ. ಬಟ್ ಇಲ್ಲಿ ಈಸಿ ಏನು ಅಂದರೆ ಯಾವಾಗಲೂ ಸಿಗ್ನಲ್ಸ್ ಅವಾಗವಾಗ ಪಟ್ ಪಟ್ ಅಂತ ಸಿಗ್ನಲ್ಸ್ ಬೀಳ್ತಾ ಇರುತ್ತೆ. ಅದೊಂದು ಖುಷಿ. ಓಡ್ಕೊಂಡು ಓಡ್ಕೊಂಡು ರೋಡ್ ಕ್ರಾಸ್ ಮಾಡಿಕೊಂಡು ಫೈನಲಿ ಮೆಕ್ಡೊನಾಲ್ಡ್ಸ್ ಬಂದೆ. ಆಚೆ ಹೋದ್ಮೇಲೆ ಏನಾದರೂ ಒಂಚೂರು ತಿನ್ನಲೇಬೇಕಲ್ಲ, ಸೊ ಹಾಗಾಗಿ ಫೈನಲಿ ಮೆಕ್ಡೊನಾಲ್ಡ್ಸ್ ಬಂದು ಆರ್ಡರ್ ಮಾಡಿ, ನನ್ನ ಆರ್ಡರ್ ನಂಬರ್ ಟೂ, ನನ್ನ ಆರ್ಡರ್ ಬಂತು, ನನ್ನ ಆರ್ಡರ್ ಬಂತು. ಎಸ್, ನನ್ನ ಫ್ರೈಸು, ಕೋಕು, ಒಂದು ಚೀಸ್ ಬರ್ಗರ್. ನಾನು ಆಚೆ ಹೋದರೆ ಏನಾದರೂ ತಿಂದೇ ತಿಂತೀನಿ. ಸೊ ಹೊಟ್ಟೆ ಭಾರವಾದ ಹೊಟ್ಟೆಯಲ್ಲಿ ಆಚೆ ಬಂದೆ ಮೆಕ್ಡೊನಾಲ್ಡ್ಸಿಂದ. ಅಲ್ಲಿಂದ ಬಂದು ಮೆಜೆಸ್ಟಿಕ್ ಹೋಗೋ ಬಸ್ ಹತ್ತಬೇಕು ಅಂದ್ಕೊಂಡೆ, ಬಟ್ ಅಲ್ಲಿ ಮೆಜೆಸ್ಟಿಕ್ ಬಸ್ ಬರಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅಲ್ಲಿಂದ ಆಟೋ ತೊಗೊಂಡು ಮೆಜೆಸ್ಟಿಕ್ ಹೊರಟೆ. ಹೋಗೋ ಆನ್ the way ನಮ್ಮಮ್ಮನಿಗೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮತ್ತು ಕಬಾಬ್ ತೊಗೊಂಡೋದೆ. ಅಮ್ಮ ಆ್ಯಕ್ಚುಲಿ ಮೆಜೆಸ್ಟಿಕಲ್ಲಿ, ಅಂದರೆ ಮೆಜೆಸ್ಟಿಕಲ್ಲಿ ಹಾಸ್ಪಿಟಲ್ ಇದೆ, ಒಂದು ಹಾಸ್ಪಿಟಲು, ಅಲ್ಲಿದ್ದಾರೆ. ಸೊ ಅಪ್ಪಾಜಿನ ಅಡ್ಮಿಟ್ ಮಾಡಿದ್ದೀವಿ. ಸೊ ಹಾಗಾಗಿ ಅಮ್ಮ ಅಪ್ಪಾಜಿ ಜೊತೆ ಅಲ್ಲಿದ್ದಾರೆ. ಇದೇ ಹಾಸ್ಪಿಟಲು, ಸರ್ಕಾರಿ ಆಯುರ್ವೇದ ಮತ್ತು ಯುನಾನಿ ಆಸ್ಪತ್ರೆ. ಇದಿರೋದು ಎಕ್ಸಾಕ್ಟ್ ಮೆಜೆಸ್ಟಿಕ್ ಗಣೇಶ ಟೆಂಪಲ್ ಇದೆಯಲ್ಲ, ಅದ್ರ ಆಪೋಸಿಟಿಗೆ ಇದೆ. ತುಂಬ ಹಳೇ ಬಿಲ್ಡಿಂಗು. ಇಲ್ಲಿರೋರೆಲ್ಲ ಹೇಳಿದ ಪ್ರಕಾರ ಇದು ಮೈಸೂರು ರಾಜರು ಕನ್ಸ್ಟ್ರಕ್ಟ್ ಮಾಡಿರೋ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು. ನೋಡಿ, ಆ ಕಲ್ಲು ಬಿಲ್ಡಿಂಗ್ ನೋಡಿದ್ರೆ ನಮಗೂ ಅದೇ ಅನಿಸುತ್ತೆ. ಆ ವಿಂಡೋ ಮಾಡಿರೋ ಸ್ಟೈಲು ಅದೆಲ್ಲ ನೋಡಿದ್ರೆ ತುಂಬಾ ಹಳೇ ಕನ್ಸ್ಟ್ರಕ್ಷನ್ ಅಂತ ಗೊತ್ತಾಗುತ್ತೆ. ನೋಡಿ, ಅಲ್ಲಿ ಕಾಣ್ತಿದ್ದಾರೆ ನಮ್ಮಮ್ಮ. ಅಮ್ಮನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟೆ. ಹೋಗ್ತಾ ಪಾಪುಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಟ ಸಾಮಾನು ಗೊಂಬೆ ಎಲ್ಲ ತೊಗೊಂಡೋದೆ. Because ಇವಾಗ ನಾನು ರೆಸ್ಪಾನ್ಸಿಬಲ್ ಮಾಮ್, ಅದಕ್ಕೋಸ್ಕರ. ರೋಡ್ ಫುಲ್ ಖಾಲಿ ಖಾಲಿ, ಆರ್ ಸಿ ಬಿ ಮ್ಯಾಚ್ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಮನೆ ಸೇರ್ಕೊಂಬಿಟ್ಟಿದ್ರು. ನಾನು ಹೋಗೋ ಅಷ್ಟರಲ್ಲಿ ನನ್ನ ಬೇಬಿ ಕಾಯ್ತಾ ಇದ್ಲು, ಅಮ್ಮ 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 ಅಂದ್ಕೊಂಡು. ಹೋಗಿದ ತಕ್ಷಣ ಅವಳಿಗೆ ತೊಗೊಂಡೋಗಿರೋ ಟಾಯ್ಸ್ನೆಲ್ಲ ತೋರಿಸ್ದೆ, ಸಿಕ್ಕಾಪಟ್ಟೆ ಖುಷಿಪಟ್ಲು. ತುಂಬಾ ಚೆನ್ನಾಗಿದೆ ಇದೊಂದು. ಇದಕ್ಕೆ ಆಲ್ರೆಡಿ ನಾಮಕರಣನೂ ಆಗೋಗಿದೆ, ರಾಮು ಅಂತ ಹೇಳ್ಬಿಟ್ಟು ಇವನ ಹೆಸರು. ಸೇಮ್ ಮಗು ಥರನೇ ಇದೆ. ಮತ್ತು ಹ ಅದು ಹಾರ್ಟ್ ಹತ್ರ ಒಂದು ಬಟನ್ ಪ್ರೆಸ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿದ್ರೆ ಫುಲ್ ಸ್ಮೈಲ್ ಮಾಡುತ್ತೆ. ಓಕೆ ರಾಮು, ಸ್ಮೈಲ್ ಮಾಡು. ಸೊ ನನ್ನ ಮಗಳಂತೂ ಫುಲ್ ಖುಷಿ ಪಟ್ಲು. ಅವಳು ಖುಷಿ ಪಡೋದೇ ನನಗೂ ಖುಷಿ ಆಯಿತು. ಅದ್ರ ಜೊತೆಗೆ ಒಂದು ಏನು ಹೇಳ್ತಾರದು, ಬ್ಯಾ ಏನದು ಟೇಬಲ್ ಟೆನ್ನಿಸ್, ಸಾರಿ ಯಾ.
ಪಾಪ, ಏನು ಇವನ ಹೆಸರು? ಏನು ಇವನ ಹೆಸರು? ಇವನ ಹೆಸರೇನು? ರಾಮುನಾ? ನೀನೇನಾ ಹೆಸರಿಟ್ಟಿದ್ದಿ ಇವನ್ಗೆ? ಏನು ಹೆಸರು ಇನ್ನೊಂದ್ಸಲ ಹೇಳು.
ರಾಮು ಪಚಂಡಿರು. ಓಕೆ, ಪಚ್ಚಿಸು ರಾಮನ್ನ. ಹೆಗ್ಲ ಮೇಲೆ ಹಾಕೋ. ಹೆಗ್ಲ ಮೇಲೆ ಹೆಂಗ ಹಾಕೊಳ್ಳೋದು ಗುಡ್ಡಿ? ಹ್ಞೂ ಪಾಪ.
ಅವಳು ಪದೇ ಪದೇ ಆ ಟೋಪಿ ಬಿಚ್ತಾನೇ ಇದ್ಲು. ಸೊ ಈ ಬಟ್ಟೆ ಎಲ್ಲ ಏನಿದೆಯಲ್ಲ ಅದೆಲ್ಲ ತೆಗೆದು ವಾಶ್ ಮಾಡ್ಬೋದು ಗಲೀಜಾದರೆ, ಅದೊಂದು ಅಡ್ವಾಂಟೇಜು. ನಾನು ಮನೇಲಿಲ್ಲ ಅಂತ ಹೇಳ್ಬಿಟ್ಟು ಮನೆ ಫುಲ್ ಫುಲ್ ಮೆಸ್ಸಿ ಆಗೋಗಿದೆ. ಅವ್ರ ಅಪ್ಪನ ಜೊತೆ ಸೇರ್ಕೊಂಡು ಇವಳು ಅವರಪ್ಪ ಇಬ್ಬರು ಸೇರಿ ಮನೇನ ಫುಲ್ ಮೆಸ್ಸಿ ಮಾಡಾಕ್ಬಿಟ್ಟಿದ್ದಾರೆ. ಇದೊಂದು ಟೇಬಲ್ ಟೆನ್ನಿಸ್ ಪಾಪುಗೆ ಅಂತ ಹೇಳಿ ತೊಗೊಂಬಂದೆ. ಅಷ್ಟರಲ್ಲಿ R C B match start ಆಯಿತು ನೋಡಿ. ಇದು ಬಂದು ಥರ್ಡ್ ಥರ್ಡ್ ಮೇ ಮ್ಯಾಚ್ ಮುಗಿಯೋಷ್ಟ್ರಲ್ಲಿ ಹೆಂಗೆ ಕೂತಿರ್ತಾಳೆ ಅಂತ ನೋಡಿ ಅವಳನ್ನ. ಫುಲ್ ಫುಲ್ ಆಫ್ ಎಕ್ಸೈಟ್ಮೆಂಟ್ ಅವಳಿಗಂತೂ. ಯೂಶ್ವಲಿ ನಾನು ನನಗೆ ಕ್ರಿಕೆಟ್ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಮತ್ತು ನಂಗೆ ಅಷ್ಟೊಂದು ಗೊತ್ತಾಗೋದು ಇಲ್ಲ. ಬಟ್ ತುಂಬ ಏಯ್ಟೀನ್ ಇಯರ್ಸಿಂದ ವೆಯ್ಟ್ ಮಾಡಿ ಇವಾಗ ಗೆಲ್ತಾರೆ ಅನ್ನೋ ಫುಲ್ ಹೋಪಲ್ಲಿ ಎಲ್ಲರೂ ನೋಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ನೋಡಿದೆ. ಬಟ್ ನೋಡ್ತಾ ನೋಡ್ತಾ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನಿಸ್ತಾ ಇತ್ತು. ಈ ಅಡ್ವರ್ಟೈಸ್ ಬಂದಾಗಂತೂ ಅಮೃತ ಒಸಿ ಬೈಕೋತಾ ಇರಲಿಲ್ಲ, ಗುರು ಈ ಭಾಗ್ಯಲಕ್ಷ್ಮಿನ ಇಲ್ಲಿಗೆ ಯಾಕೆ ಕರ್ಕೊಂಬರ್ತಾರೆ, ನಾವು ಮ್ಯಾಚ್ ನೋಡ್ಬೇಕು ಮ್ಯಾಚ್ ನೋಡಬೇಕು ಅಂತ ಹೇಳ್ಬಿಟ್ಟು. Please ignore the background mess, ಅದೆಲ್ಲ ನನ್ನ ಧಾರ್ಮಿಕನ ಕ್ರಿಯೇಟಿವಿಟಿ. ಸೊ ತುಂಬ ಚೇಂಜಸ್ ಆಗ್ತಾಯಿದೆ ಮನೇಲಿ, ಅದೇನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಹೇಳಬೇಕು, ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಫೈನಲಿ ಮ್ಯಾಚ್ ವಿನ್ ಆದ್ವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಅಂದ್ರೂ ಬಟ್ ಏಯ್ಟೀನ್ ಇಯರ್ಸಿಂದ ವೆಯ್ಟ್ ಮಾಡಿದಾರ ಮಾಡಿದ ಇಡೀ ಕರ್ನಾಟಕ ಈ ಮ್ಯಾಚ್ಗೋಸ್ಕರ ಅಂತ ಹೇಳ್ಬಿಟ್ಟು, I mean ಈ ವಿನ್ನಿಂಗೋಸ್ಕರ ಅಂತ ಹೇಳ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ವಿನ್ ಆದಾಗ. ಅವ್ರ ಎಮೋಷನ್ಸ್ ಎಲ್ಲ it it's really ತುಂಬ ಎಮೋಷ್ನಲ್ ಆದರು ಎಲ್ಲರೂ. ಅಮೃತ ಅಂತೂ ಫುಲ್ ಖುಷಿನೇ ಆಗೋದ್ಲು, ಹೋಗ್ಗುರು ಏನಾರ ಮಾಡ್ಕ ಇನ್ನ ಅಂತ ಹೇಳ್ಬಿಟ್ಟು.
ಅದೇ
ನೋಡಿ ಅವಳ ಪೊಸಿಷನ್ನೇ ಚೇಂಜ್ ಆಗ್ಬಿಡ್ತು.
ಇನ್ ಹೆಂಗ್ ಕುತ್ಕೋತೀಯ ಕುತ್ಕೋ ವೃದ್ಧ.
ಮ್ಯಾಚ್ ಸ್ಟಾರ್ಟಿಂಗಲ್ಲಿ ಇದ್ದಿದ್ದ ಪೊಸಿಷನ್ಗೂ ಮ್ಯಾಚ್ ಎಂಡಾಗೋ ಟೈಮಲ್ಲಿ ಇದ್ದಿದ್ದ ಪೊಸಿಷನ್ಗೂ
ಹೆಂಗ್ ಕೂತಾಳ್ ನೋಡ್ದು ನೋಡು.
ಮರೆಯಲಿಕ್ಕೆ ಸಾಧ್ಯ ಕನ್ನಡಿಗರಿಗೆ, ಆರ್ ಸಿ ಬಿ ಫ್ಯಾನ್ಸ್ಗೆ. Forever R C B emotional moment. R C B team
ಪಾಪ ಎಲ್ಲ ಅಳ್ತವ್ರೆ. ಆ ಶುರು ಮಾಡೇ ಬಿಟ್ರು ಅಲ್ಲಿ ಪಟಾಕಿ ಹೊಡಿಯೋದ. ಓ
ಸೆಲೆಬ್ರೇಷನ್ಸ್ ಎಲ್ಲ ಸ್ಟಾರ್ಟೇ ಆಗೋಯ್ತು ಆಲ್ರೆಡಿ. ಅಷ್ಟು ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ತಡಿಯೇ.
ಇಡೀ ಕರ್ನಾಟಕನೇ ಸೆಲೆಬ್ರೇಟ್ ಮಾಡಿದೆ. ನಾವು ಎಲ್ಲರೂ ಪಟಾಕಿ ಹೊಡಿತಿದ್ರಲ್ಲ ಅಂತ ಹೇಳ್ಬಿಟ್ಟು ಅದನ್ನ ನೋಡೋಣ ಅಂಥೇಳಿ ಆಚೆ ಬಂದ್ವಿ. ಬಟ್ ಸಿಕ್ಕಾಪಟ್ಟೆ ಪೊಲ್ಯೂಷನ್ ಆಯಿತು. ಆ ಹೊಗೆ ಹೆಂಗೆ ಬರ್ತಾಯಿತ್ತು ಅಂದರೆ ಮ್ಯಾಚ್ ಗೆದ್ದಿದ್ದು ನಮಗೂ ಖುಷಿ ಆಯಿತು, ಬಟ್ ಅಷ್ಟೊಂದು ಪಟಾಕಿ ಹೊಡೆದು ಅಷ್ಟೊಂದು ಹೊಗೆ ಬಂದಿದ್ದು ಏನು ಗುರು ಇಷ್ಟೊಂದು ಪೊಲ್ಯೂಷನ್ನು ಅನಿಸ್ತು.
ಜೈ R C B, R C B win.
ಸೊ ಫೈನಲಿ ಸಂತು ಬಿರಿಯಾನಿ ತಂದಿದ್ದ, ಅದನ್ನು ಮತ್ತೆ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಇದಾಗಿತ್ತು ನನ್ನ ದಿನ. ಸೊ ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.